ಸಂಕ್ರಾಂತಿ ಬಂತು ರತೋ ರತೋ, ಮನಸ್ಸಲ್ಲಿ ಮನಸ್ಸು ಬಿತ್ತೋ ಬಿತ್ತೋ, ಎಳ್ಳು ಬೆಲ್ಲ ತಿಂದಾಯಿತು ತಿಂದಾಯಿತು, ಎಳ್ಳು ಬೆಲ್ಲ ತಿಂದಾಯಿತು.
ದೇವ್ರ ಮುಂದೆ ಪಿಕ್ಚರ್ ಹಾಡ ಹಾಡ್ತಾರ ನೆಲ್ಯಾರ?
ಅಯ್ಯ, ಅದಕ್ಕೆ ದೇವ್ರಿಗೇನು ಗೊತ್ತಾಕತ್ತೆ ಏನ್ರಿ ಪಿಕ್ಚರ್ ಆಡೋದು ಬೇಡ.
ಅಯ್ಯ, ನೀ ಹಂಗೆ ಹಾಡ್ತಾರ ನೆಲ್ಯಾರ?
ದೇವ್ರಿಗೆ ಇವತ್ತ ಸಂಕ್ರಾಂತಿ ಐತ್ರಿ, ದೇವ್ರಿಗೆ ವಿಶ್ ಮಾಡಕತ್ತೀನ್ರಿ ನಾನು.
ಹಂಗೆ ಹಾಡ್ಬಾರ್ದು ಹಂಗೆ. ಹಂಗೆ ಹಾಡ್ಬಾರ್ದು ಅದು. ಇದು ಪಿಕ್ಚರ್ ಹಾಡ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ದೇವ್ರದ್ದು ಹಾಡ ಹಾಡ್ತಾರವ ಎಲ್ಲಾರ.
ವಿಶ್ ಮಾಡಕತ್ತೀನ್ರಿ ನಾ ದೇವ್ರಿಗೆ.
ಏನು ಇಸ್ ಮಾಡ್ತೇವ? ಇಸ್ ಏನು ಪೀಸ್ ಏನು ಗೊತ್ತಾಗಂಗಿಲ್ಲ ನಿಂದೇನು.
ವಿಶ್ ಪಸ್ ಅಲ್ರಿ ಅದು, ವಿಶ್ ಅನ್ಬೇಕ್ರಿ. ಸಂಕ್ರಾಂತಿ ಬಂತು ರತೋ ರತೋ.
ಮತ್ತೆ ಅದನ್ನ ಚಾಲು ಮಾಡಿಯಲ್ಲ ನೀನು.
ವಿಶ್ ಮಾಡಕತ್ತೀನ್ರಿ, ನೀವು ಮಾಡ್ಬೇಕ್ರಿ ಅದು.
ಯಾ ಪಿಕ್ಚರ್ ಹಾಡ ಅಯ್ಯವ ಅದು, ಎದ್ರ ಇಸ್ ಮಾಡಕ್ ಹೊಂಟಿದಿ?
ಮತ್ತೆ ಯಾಡ್ ಆಡ್ಬೇಕು ಹೇಳ್ರಿ, ನೀವು ಆಡ್ತೇನೆ.
ಚಂದಾಗಿ ಬಾರವ್ವ ಲಕ್ಷ್ಮವ್ವ ನಮ್ಮ ಮನಿಗ ಆರತಿ ಬೆಳಗಿ, ಬೆಳ್ಳಿದ ಆರತಿ ಬೆಳಗಿ ಅಂತ ಬೆಳಗ್ಬೇಕು.
ಬಾರವ್ವ ಲಕ್ಷ್ಮವ್ವ ನಮ್ಮ ಮನಿಗೆ ಆರತಿ ಬೆಳಗಿ, ನಮ್ಮ ಮನಿಗೆ ಆರತಿ ಬೆಳಗಿ.
ಆಗ ನಾವೊಂದು ಅನ್ನೋದು ಬೇರೆ, ನೀ ಒಂದು ಅನ್ನೋದು ಬೇರೆ.
ಕರೆ ಅಲ್ರಿ, ಹಿಂಗೆ ಅಂತೀರ ನೀವು?
ಯವ್ವ, ಹಂಗಲ್ಲ ಯವ್ವ, ಆರತಿ ಬೆಳಗಿರಿ ಬಂಗಾರದ ಆರತಿ ಬೆಳಗಿರಿ ಅಂತ ಬೆಳಗ್ಬೇಕು.
ಆರತಿ ಬೆಳಗೀರಿ ಬಂಗಾರದ ಆಳತಿ ಬೆಳಗೀರಿ.
ಹಾ, ಹಿಂಗ ಆಡ್ಬೇಕು. ನೀ ಏನು ಯಪ್ಪೋ ಯಪ್ಪೋ ಮಿಶೋ ಮಿಶೋ ಅಂತ ನೀ ಮಾಡಾಕತ್ತೀವ.
ನಾ ಏನೋ ಮಾಡಿಲ್ರಿ, ವಿಶ್ ಮಾಡತ್ತಿದ್ದೆ. ನೀವಾರು ವಿಶ್ ಮಾಡಿಲ್ರಿ, ಅದಕ್ಕೆ ನಾನು ವಿಶ್ ಮಾಡಕತ್ತೆ.
ನನಗೆ ಮಾತಾಡಕ್ಕೆ ಬರ, ನಾನು ಮಿಸ್ ಮಾಡ ಹಂಗೆ ಹಾಡಕ್ಕೆಲ್ಲ ನಾನು.
ದೇವ್ರೇ ತಪ್ಪಾತವ ಒಳ್ಳೇದು ಮಾಡುವ ತಾಯಿ ನಮ್ಮವ್ವ. ನಿಮಗೂ ಹ್ಯಾಪಿ ಸಂಕ್ರಾಂತಿ ರೀ.
ಹ್ಞೂ, ಹ್ಯಾಪಿ ಸಂಕ್ರಾಂತಿ ಅಣ್ಣವ. ಸಂಕ್ರಾಂತಿ ಪಂಕ್ರಾಂತಿ ಅಂತ ಹೇಳ್ಕೇಸಿಂದ್ರ ದೇವರು ಮುಂದೆ ನಿಂತು ದೇವ್ರ ಹಾಡ ಹಾಡಕ್ಕೆ ಹೋಗ್ಬಾರ್ದು.
ದೇವ್ರ ಆಡ ಆಡ್ಬಾರ್ದ್ರಿ?
ಹ್ಞೂ, ದೇವ್ರದ್ದೇನದು ನೀ ಹಾಡಿದ್ದು ಪಿಕ್ಚರ್ ಹಾಡ ಹಾಡಕತ್ತಿದಿ.
ಹೌದ್ರಿ.
ಹಾಂ, ಹಂಗೆ ಆಡಬಾರ್ದು. ಚಂದಾಗಿ ಪೂಜೆ ಮಾಡ್ಬೇಕು. ಯಾ ದೇವ್ರ ಹಾಡ ಹಾಡಿ ಪೂಜೆ ಮಾಡ್ಬೇಕು. ತಪ್ಪಾಗೈತಂತಾನು.
ತಪ್ಪಾತ್ರಿ ತಪ್ಪಾತ್ರಿ.
ಹ್ಞೂ.
ತಪ್ಪಾತ್ರಿ.
ಹಂಗೆ ಹಾಡ ಹಾಡಕ್ಕೆ ಹೋಗ್ಬಾರ್ದು.
ಇನ್ನೊಂದ್ಸಲ ಹಂಗೆ ಮಾಡಲ್ರಿ, ತಪ್ಪಾತ್ರಿ ತಪ್ಪಾತ್ರಿ ದೇವ್ರ ತಪ್ಪ.
ಹ್ಞೂ, ಒಂದ್ರ ಮಟ ಬರೇ ಒಂದು ನಶಿನಾಗ ಎದ್ದಾಕಿ ಒಂದರ ಮಟ ಬರೇ ದೇವ್ರ ಅದು ಬರೀ ಪಿಕ್ಚರ್ ಹಾಡ ಹಾಡ್ಕೋತ ದೇವ್ರ ಪೂಜೆ ಮಾಡಿ ನೀನು ಉಣ್ಣೋದು ಯಾವಾಗ? ಯಾವಾಗ ಅಡುಗೆ ಮಾಡಾಕಿ, ಯಾವಾಗ ತಿನ್ಬೇಕು?
ಈ ಸದ್ದು ಮಾಡ್ತೀನಿ ರೀ, 2 ನಿಮಿಷ.
ಎಷ್ಟೊತ್ತು ಮಾಡ್ತಿ? ಕಾಯಿ ಅದೇ ಹೊಟ್ಟೆ ಸಾಕೈತೈತಿ, ಹೋಗು.
2 ನಿಮಿಷನಾಗ ಮಾಡ್ತೀನಿ ರೀ.
ಮಾಡು ಹೋಗು.
ತಪ್ಪಾತಪ್ಪ ದೇವ್ರೆ, ನಂಗೆ ಕ್ಷಮಿಸ್ಬಿಡಪ್ಪ. ಇನ್ನೊಂದ್ಸತ ಹಂಗೇನೋ ಆಡ ಆಡಂಗಿಲ್ಲ ತಾಯಿ ನಿನ್ನ ಮುಂದೆ ತಾಯಿ. ತಪ್ಪ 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 ತೊಳ ತಪ್ಪತ್. ಅಡ್ಗೆ ಏನು ಮಾಡಲಿ? ಅನ್ನ ಐತಿ, ಸಾರ್ನು ಐತಿ, ಅನ್ನ ಸಾರು ಐತಿ, ಉಣ್ಬರ್ರಿ ನಿನ್ನಿದು.
ಅಲ್ಲ, ಮೂರು ಮೂರು ದಿನದ ಸಾರು ಅನ್ನ ಉಣಿಸ್ತಿದಿ, ಮತ್ತು ಇನ್ನ ನಾ ನಿನ್ನಿದೈತಂತಂತೇಳ ನೀನು. ಚಂದ ರೊಟ್ಟಿ ಪಲ್ಯ ಮಾಡೋದು ಕಲಿ ಒಂದಿಟ್ಟು. ಏನು ಬರೇ ಅನ್ನ ಸಾರು ಅನ್ನ ಸಾರು ಮಾಡಿ ಹಾಕೋದು ಒತ್ತಾಟ ಇರಲಿ. ನೀ ಯಾರು ನಾಳೆ ಪೌಷ್ಟಿಕಾರ ಮಕ್ಳಿಗಾರ ಚಂದಾಗಿ ಯಾರು ಬೆಳಿಬೇಕಿಲ್ಲ ಒಳಗೆ ಮಕ್ಕಳು.
ಒಂದಿಟ್ಟು ಅನ್ನ ಸಾರು, ಬರೀ ಅನ್ನ ಸಾರದಾಗ ಬೆಳಿತಾವ ಮಕ್ಕಳು? ಚಂದಾಗಿ ಚಲೋ ಚಲೋ ಚಲೋದು ಉಣ್ಬೇಕವ. ರೊಟ್ಟಿ ಪಲ್ಯ ಅಂಥದ್ದು ಇಂಥದ್ದು ಕಾಯಿಪಲ್ಯ ಅಂತ ಮಾಡ್ಕೊಂಡು ಬರೀ ಬ್ಯಾಸ್ರ ಮಾಡ್ಕೋತಿದ್ದಿ, ಬರೀ ಅನ್ನ ಸಾರು ಅನ್ನ ಸಾರು ಅನ್ನ ಅನ್ಕೋತ ಕುಂದಿರ್ತಿಲ್ಲ. ಆಯ್ತು, ನಾ ಊರಿಗೆ ಹೋಗ್ತೀನಿ, ನಿಮ್ಮ ಜೋಡಿ ಯಾರು ಗುದ್ದಾಡ್ಕೋತ ಕುಂತಾರೆ?
ನಿನ್ನಿದಿದ್ರಿ ಏನಾತ್ರಿ? ಈ ಸದ್ ಬಿಸಿ ಮಾಡ್ತೀನಿ ರೀ, ಬಿಸಿದಾಗತ್ರಿ. ಬಿಸಿದಂದ್ರ ಅದೇ ಎರಡು ಒಂದೇ ರೀ. ಬಿಸಿ ಬಿಸಿದಂದ್ರ ಅನ್ನನು ಬೇಕಾದ್ರ ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ಕುದಿಸ್ತೀನಿ ರೀ, ಸಾರು ಬಿಸಿ ಮಾಡ್ತೀನಿ ರೀ, ಬಿಸಿ ಬಿಸಿ ರೆಡಿ ಆಗ್ಬಿಡ್ತೈತ್ರಿ.
ಅಂಥದ್ದು ನಾವು ತಿನ್ನುವುದಿಲ್ಲ. ಅದನ್ನ ಕಾಸೋದು ಅದನ್ನ ತಿನ್ನುವುದು ನಾವು ತಿನ್ನುವುದಿಲ್ಲ. ಬೇರೆ ಬೇರೆ ಮಾಡಿದ್ರೆ ತಿನ್ನು. ಅದನ್ನ ತಿನ್ನಂದ್ರೆ ಹೊಟ್ಟೆ ಹೆಂಗೆ ಹೊಟ್ಟೆ ತುಂಬುತ್ತೇನ ಅದು? ಹೊಟ್ಟೆ ತುಂಬಂಗಿಲ್ಲ, ಏನು ತುಂಬಂಗಿಲ್ಲ. ನೀನು ಮಾಡ್ಲಿಕ್ಕಂದ್ರೆ ಬಿಡವ, ನಾರು ಮಾಡ್ಕೊಂಡು ತಿಂತೀನಿ ಆ ಕಡೆ. ಎಲ್ಲಿ ನಿನ್ನ ಜೋಡಿ ಕಿರಿಕಿರಿ.
ಆಯ್ತು, ನೀವೇ ಮಾಡಿಬಿಡ್ರಿ. ನಾನು ನೆಶಿನಾಗ ಎದ್ದೀನ್ರಿ 5 ಗಂಟೆಕ. ನಿದ್ದೆ ಯಾಕ ಒಂದ್ ಸ್ವಲ್ಪ ನಿದ್ದೆ ಎಳ್ಯಾಕ್ತೈತ್ರಿ, ಮಕ್ಕೊಂಡ್ಬಿಡ್ತೀನಿ ರೀ, ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಇಷ್ಟು ಹೇಳಾಕ ಸುದ್ದಿ ಬೆಳೆಸಿ ಮಾತಾಡಕತ್ತಿದ್ದೆ ನೀನು. ನನಗೆ ಗೊತ್ತಿತ್ತು ನೀ ಹಿಂಗೆ ಮಾಡ್ತಿ ಅಂತ, ನೀ ಬ್ಯಾಸರ ಮಾಡ್ಕೊಳಕತ್ತಿ ಅಂತ ಈಗ ನಾನೇ ಮಾಡ್ಬೇಕು ಅನ್ನೋದು ನನಗೂ ಗೊತ್ತಾಗಕತ್ತಿತ್ತು.
ಏನ್ ಮಾಡಕತ್ತಾನ? ಏ ಮುಗಿತೇನೆ ಇಲ್ಲಿ ಜಳಕನಿಂದ? 20 ತಾಸು ಆಯ್ತಲ್ಲ ಹೋಗಿ ಬಚ್ಚಲ್ನ್ಯಾಗ. 1 ಗಂಟೆಗೆ ಎದ್ದು ಕೇರಿ ತಿರುಗಿ ಬಾರ 1 ಆಗೈತಿ ಟೈಮ್. ಈಗ ಜಳಕಕ್ಕೆ ಹೋಗ್ಯ ನೀವ. ನಾ ಇದಕ್ಕೆ ಎದ್ದಿನ ಜಳಕ ಮಾಡಿ ಕುಂತೀನಿ. ಇವ್ರು ನನಗ ಅಂತಾರ ಮಾತೊಂದು ಮಾತು. ಇವ ಈಗ ಜಳಕಕ್ಕೆ ಹೋಗ್ಯಾನ, ಇವ್ನಿಗೆ ಏನೋ ಅನ್ನವಲ್ರಿ.
ಅದಕ್ಕೆ ಹೇಳೋದು ನಿನಗೆ ಗಂಡಡಿ ಅಂತೇಳಿ. ಅವ್ರು ಏನು ಮಾಡಿದ್ರು ಭೀ ಏನು ಯಾರೂ ತಲೆ ಕೆಡ್ಸ್ಕೊಳಂಗಿಲ್ಲ. ಏನು ನಡ್ದ್ರ ಜಳಕ ಮಾಡಿದ್ರೆ ಒಂದು ಚಿಂತೆ, ಪಟಕ್ನ ಎದ್ದು ಬರ್ಲಿಕ್ಕಂದ್ರೆ ಒಂದು ಚಿಂತೆ, ಸಾಲಿಗೆ ಕಳ್ಸಿದ್ರೆ ಒಂದು ಚಿಂತೆ, ಹೊರಗೆ ನಿಂತ್ರೆ ಒಂದು ಚಿಂತೆ, ಕುಂತ್ರೆ ಒಂದು ಚಿಂತೆ, ಎಲ್ಲ ಚಿಂತೆ ಇರ್ತದಕ್ಕೆ ಹೆಣ್ಣು ಹಡ್ದಾರ್ದು. ಗಂಡು ಹಡ್ದಾರ ಇದ್ರೆ ಬೆಕ್ಕದಲ್ಲಿ ಅಡ್ಡಾಡ್ಲಿ, ಬಾರಕರ ಬರಲಿ, ಒಂದಕ್ಕರ ಬರಲಿ, ಎರಡಕ್ಕರ ಬರಲಿ, ತಲೆ ಕೆಡ್ಸ್ಕೊಳಂಗಿಲ್ಲ. ಅದಕ್ಕೆ ನಿಮ್ಗೆ ಗಂಡು ಹಡಿ ಅಂತ ಹೇಳೋದು. ಇಬ್ರು ಕೂಡ್ಕೇಸಿ ಹೆಣ್ಣು ಹಡಿ, ಹೆಣ್ಣು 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 ಅಂತ ಹೆಣ್ಣು ಅಂತ ಬಡ್ಕೋಬ್ಯಾಡ್ರಿ.
ಚಲೋ ಆತು ನೋಡಿ ನಮ್ಮ ಒಂದು ಗಂಡು ಹಡೀರಿ ಹೆಣ್ಣು ಹಡೀರಿ ಅಂತ. ಯಾವಾಗ ನೋಡ್ತೀವ ಗಂಡು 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 ಅಂತಿರ್ತಾವ. ತಾನ ಒಂದು ಹೆಣ್ಣಾಗಿ ಬತ್ತ ಹೆಣ್ಣಿಗೆ ಬ್ಯಾಡ ಬ್ಯಾಡ ಅಂತ ಹೆಂಗೆ ಏನು ಇವ್ರ ವಿಚಾರ? ಹ್ಞೂ, ಏನೋ ತಡಿ, ಬರ್ತೀನಿ ತಡಿ. ದೇವ್ರಿಗೆ ನಮಸ್ಕಾರ ಮಾಡಿ. ಆ ತಾಯಿ ಕಾಪಾಡುವ ತಾಯಿ ನಮ್ಮ ದೇವಿ, ಹೆಣ್ಣು ಮಗು ಮಾಡುವ ತಾಯಿ ನಮ್ಮ ಕಾಪಾಡುವ. ಏನು ಬೇ, ಏನಾತು? ಎದಕ್ಕೆ ಹೋದ್ರಾಗತ್ತಿ ಹೊರಗೆ ಕುಂತ ಅಲ್ಲಿ ಗಂಡು ಹೆಣ್ಣು ಅನ್ಕೋತ?
ಯಪ್ಪ, ಗಂಡು ಹಡಿ ಅಂತ ಹೇಳಾಕತ್ತೀನಿ, ಮತ್ತೇನೂ ಇಲ್ಲ. ನೀ ಎಟ್ ಸಿಟ್ಟು ಆ?
ಹೆಣ್ಣು ಹಡ್ದ್ರೆ ಏನಾತು? ಹೆಣ್ಣು ಹಡ್ದ್ರೆ ಏನಾತು?
ಏನ್ ನಡ್ದ್ರ ಏನೈತಿ ಅದೇ ಮತ್ತೆ ಎಟ್ಟತನ ನೀ ಬಚ್ಚಲಾಕ ಕುಂತ್ರು ಬಿ ನಿನಗೆ ಕೇಳೋರಿಲ್ಲ, ಹೇಳೋರಿಲ್ಲ.
ಬಚ್ಚಲ್ದಾಗ ಒಂದು ಕುಂದ್ರು ಕಾರಣಕ್ಕೆ ನೀನು ಗಂಡು ಬೇಕಂತ ಡಿಸೈಡ್ ಮಾಡಿಬಿಟ್ಟೇನು? ನಾವು ಹೊರಗೆ ಹೋಗಿ ಏನು ಮಾಡ್ತೀನಿ ಏನು ಬಿಡ್ತೀನಿ ಅದು ಏನ್ರ ಗೊತ್ತೈತಿ ನಿಮಗೆ?
ಏನು ಗೊತ್ತೈತಿ? ಬಚ್ಚಲಾಗ ಏನು ಮಾಡ್ತೀನಿ ನೀನು?
ಜೀವನ ಯಾರ್ದು ಆರಾಮಿರಲ್ಲ. ಹೆಣ್ಮಕ್ಳದು ಕಷ್ಟ ಇರುತ್ತೆ, ಗಂಡು ಮಕ್ಳದು ಕಷ್ಟ ಇರುತ್ತೆ.
ಗಂಡು ಬೆಕ್ಕದ ಬಾಯಾಗ ಉಚ್ಚಿ ಹೋದ್ರು ಗಂಡು ಬೇಕಂತಾರ. ಹೆಣ್ಣು ಆಕಿ ಭೂಮಿಗೆ ಬಿದ್ದುಕೊ ಅಯ್ಯಯ್ಯ ಅಯ್ಯಯ್ಯ ಅಂತ ಅಂತು ಅಯ್ಯಯ್ಯ ಅನ್ಕೋತ ಹೋಗ್ಬಿಡ್ತೈತೆ ಅದು ಹಂಗೆ. ಜಲ್ಮನೆ ಅಯ್ಯಯ್ಯ ಅನ್ಕೋತ ಹೋಗ್ಬಿಡುದು. ಗಂಡು ಹಿಡಿದ್ರ ಅಯ್ಯ ಚಲೋ ಆತ ಯವ್ವ ಅಂತಾರ. ಹಿಂಗೈತದ, ಅದ್ರಾಗ ಪರಕ್ ಐತಿ.
ಹ್ಞೂ, ಹೌದ್ಯಾವ, ಆ ಲೆಕ್ಕ ಬರೋಬ್ಬರಿ ಐತಿ ನಿಂದು. ಈಗ ಗಂಡು ಬೇಕು ಗಂಡು ಬೇಕು ಗಂಡು ಬೇಕು ಅಂತ ಎಲ್ಲಾರು ಗಂಡ ಆಡ್ಕೋತ ಕುಂತ್ರ ಗಂಡಿಗೆ ಮದ್ವೆ ಮಾಡಕ್ಕೆ ಹೆಣ್ಣರ ಬೇಕಲ್ಲ, ನಿಮಗೆ ಮಾಡಿ ಹಾಕಕ್ಕಾರ ಸ್ವಸ್ತ್ಯಾರು ಬೇಕಲ್ಲ, ನಿಮಗೆ ಬೇಕಲ್ಲ, ನೀವು ಬೇಕಲ್ಲ. ಹೆಣ್ಣು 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 ಅಂತ ಅಷ್ಟು ದ್ವೇಷ ಮಾಡ್ತೀರಿ ನೀವು. ಈಗ ಹೆತ್ತ ತಾಯಿನೂ ಹೆಣ್ಣು, ಕಟ್ಕೊಳಕಿನೂ ಹೆಣ್ಣು, ಆದ್ರೆ ಮಗಳು ಹೆಣ್ಣು ಇರಬಾರ್ದು.
ಯಪ್ಪ, ನಾ ಒಬ್ಬಾಕಿನೇ ಅಲ್ಲ, ಊರ್ ಜಗತ್ತನೇ ಅಂತಾರ ಹೆಣ್ಣು ಬೇಡ ಅಂತ ಹೇಳಿ. ಗಂಡ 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 ಅಂತ ಹೇಳ್ತಾ ಹೋಗಿ ಎದ್ದು ಹೋಗ ಕಡೆ ಎದಕ್ಕೆ ಹೋದಿರ್ತಿ.
ನಿಮ್ಗೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ, ಪೆಟ್ಟು ಬಿದ್ದಾಗ ನಿಮಗೆ ಬುದ್ಧಿ ಬರೋದು.
ರೀ ರೀ, ಚಂಜಿಗ್ ಜಾತ್ರೆಗೆ ಹೋಗೋಣ್ರಿ, ಚಂಜಿಗ್ ಜಾತ್ರಿಗ್ರಿ.
ಅಲ್ಲ, ಒಂದ ಎಡಕ್ಕೆ ಮಕ್ಕೊಂದಿದಿ. ಈಗೆಲ್ಲ ದೇವ್ರು ಎಲ್ಲ ತೇರ್ ಗೀರ್ ಹೇಳೋದು ಎಲ್ಲ ಹೋತು, ಆಮೇಲೆ ಈಗ ಹೋಗುಣಂತಿಲ್ಲ ನೀ ಜಾತ್ರೆಗೆ.
ನೀವು ಬರಲ್ಲ ಅಂದ್ರ ಬಿಡ್ರಿ, ನಾ ಪ್ರೇಮ ಕರ್ಕೊಂಡ್ ಹೋಗ್ತೀನ್ರಿ.
ಈಗ ಎದ್ದಿದ್ದಿ ಮನ್ಯಾಗ ಒಂದ್ ದಗದ ಉಳಿಸ್ಬೇಡ, ಎಲ್ಲ ಚೊಕ್ಕ ದಗದ ಮಾಡು, ಆಮೇಲೆ ಜಾತ್ರೆಗೆ ಹೋಗುಣಂತ.
ಕೆಲ್ಸ ಏನಿಲ್ರಿ, ನಾ ಬಾಣಸಿಗೆ ಆಗುತ್ತೀನ್ರಿ. ನೀವ್ ಹೆಂಗಿದ್ರು ಕಸ ಹೊಡ್ಗಾತಿರಿ, ಆತ್ರಿ ಕೆಲ್ಸನ ಮುಗೀತ್ರಿ. ಕೈ ಕಾಲ್ ಮುಖ ತಕೊಂಡ್ ರೆಡಿಯಾಗಿ ಹೋಗಂಬ್ರಿ. ಸಂಜಿಕ್ ಏನೈತೆ ಅಡ್ಗಿ ವಾಪಸ್ ಏನ್ ಬಂದ್ ಮಾಡೋದ್ ಬೇಕಾಗಿಲ್ರಿ, ಅಲ್ಲಿ ಶಿಸ್ತು ಉಂಡ್ ಬಂದ್ ಬಂದ್ಬಿಡುಮ್ರಿ. ಹೆಂಗಿದ್ರು ಜಾತ್ರೆಗೆ ಊಟ ಇದ್ದೇ ಇರುತ್ರಿ. ಅನ್ನ ಸಾರು ಅಂತೂ ಭಾರಿ ಮಾಡಿರ್ತಾರ್ರಿ. ಏನಾರ ಶಿರಾ ಗಿರ ಗಿಗ್ಗಿ ಮಾಡಿರ್ತಾರ್ರಿ, ಶಿಸ್ತು ಜಡದ್ ಬಂದ್ಬಿಡುಮ್ರಿ. ಬೇಕಂದ್ರ ಒಂದ್ ಚೀಲ ತಗೊಂಡ್ ಹೋಗಂಬ್ರೆ, ಮತ್ ಸಂಜಿಗ್ ತಗೊಂಬರುಮ್ರಿ ಅಲ್ಲಿ.
ಅಡಿಗೆ ಮಾಡ್ದಾಗತ್ತಂತ ಹೇಳಿ ನೋಡು, ನೀ ಎಷ್ಟು ಬೇಸರ ಮಾಡ್ಕೋತಿದಿ.
ಬ್ಯಾಸ್ ಅಲ್ರಿ, ಎಂಜಾಯ್ಮೆಂಟ್ ರೀ. ಪ್ರಸಾದ, ದೇವ್ರ ಪ್ರಸಾದ ಯಾರಿಗೂ ಸಿಗಂಗಿಲ್ರಿ, ಗೊತ್ತನ್ರಿ?
ಅಲ್ಲ, ಈ ಹೊರಗಿಂದ ಯಾಕೆ ತರ್ಬೇಕು? ನೀ ಅದಿ ಇಲ್ಲ ಮನ್ಯಾಗ, ನೀ ಮಾಡ್ಬೇಕು.
ಪ್ರೇಮಗ್ ಬಂದಿಂದ ಹೋಗ್ತೇನ್ರಿ ಕೊಡಿ, ನಂಗೇನು ಗೊತ್ತಿಲ್ರಿ.
ಆ ಪ್ರೇಮ ಜಾತ್ರೆಗೆ ಹೋಗ್ಯಾನ, ನೀನು ಜಾತ್ರೆಗೆ ಹೋದೆ ಅಂದ್ರೆ ಮನ್ಯಾಗ ದಗದ ಯಾರು ಮಾಡ್ಬೇಕು ಯಾವ ಕೆಲಸ?
ಮನೇಲಿ ಕೆಲಸ ಮಾಡಾಕ ಹೆಣ್ಮಕ್ಳು ಬೇಕಂತೀವ್ರಿ, ಅದೇ ಹೆಣ್ಮಕ್ಳಾದ್ರ ಬೇಡ.
ಏನೋ ಓಡಾಟ ಹಚ್ಚಲ್ಲ.
ಅಯ್ಯಪ್ಪೋ, ಎಂತ ಪ್ರೇಂಜಿದ್ನಲ್ರಿ ನಿಮ್ಮ?
ಏನೋ ಮಾತಾಡಕತ್ತಿಲ್ಲ ಒಬ್ಬಾಕಿನ.
ಏನಿಲ್ರಿ, ಅವು ಬಾಂಡೆ ತಿಗಾತಿದ್ದೀನ್ರಿ, ಅವು ಹೋಗವಲ್ತ್ರಿ, ಅದಕ್ಕೆ ಅದಕ್ಕೆ ಬಯಕತ್ತಿದ್ದೆ ರೀ.
ಏನ ಹೆಣ್ಮಗಳು ಹೆಣ್ಮಗಳು ಅನ್ನಕತ್ತಿಲ್ಲ ಏನ?
ಅದು ರೀ ಹಾಡಾಡಕತ್ತಿದ್ದೆ ರೀ.
ಹೌದಾ?
ಹ್ಮ್.
ಏಪ್ಪ, ನೀ ಮ್ಯಾಗ ಕೂತಿ ಏನ? ನಾನ್ ನೋಡಾಕತ್ತೀನಿ ಅಲ್ಲಿ ಎಲ್ಲಿ ಹೋಗ್ಯಾನ ಹುಡುಗ ಅಂತೇಳಿ. ಜಾತ್ರೆ ಹೋಗ್ಯಾನಂತ ನಾ ಮಾಡೀನಿ, ನೀ ಮ್ಯಾಗ ಕೂತು.
ಯಾ ಜಾತ್ರೆಗೆ ಹೋಗ್ಲಿ, ನಂದು ಅರ್ಧ 12 ಆಗೈತಿ ಇಲ್ಲಿ. ನಿಮ್ಮ ಮಾತು ಕೇಳ್ಕೊತ ಕುಂತೀನಿ, ಏನೇನು ಮಾತಾಡಕತ್ತೀರ ಅಂತ.
ನಿನ್ಗೇನಾಗೈತೆ ಅಪ್ಪ? ಬೇಕಾದಾಗ ಬರ್ತೀವಿ, ಬೇಡದಾಗ ಬಿಡ್ತೀವಿ, ಇಂದ ಜೀವನ ಆರಾಮ ಐತಿ. ಅಡಿಗೆ ಮಾಡಕ್ ನಾ ಅಂದ್ರ ಹೋಳ್ಗಿ ಅವು ಏನಾರ ಮಾಡ್ಬೇಕು ಒಂದಿಟ್ಟು ಅಂತಂದ್ರ ಆರಾಮಿಲ್ಲ ಅಂತೇಳಿ ನೀವನ ಮಾಡ್ಕೊಂಡ್ ಮುಕ್ಕೊಂಡ ನೋಡು.
ಮತ್ತೆ ಈಗ ಅಡಿಗೆ ಮಾಡ್ಬೇಕಂದ್ರೆ ಹೆಣ್ಮಕ್ಳು ಬೇಕೀಗ. ಆರಾಮ ಹೆಂಗೆ ನೋಡ್ಬೇಕು ಕೂತಿ ನೋಡು. ಇಂಥದಕ್ಕೆಲ್ಲ ನಿಮ್ಗೆ ಅಡಿಗೆ ಮಾಡಕ್ಕೆ ಹೆಣ್ಮಕ್ಳು ಬೇಕು, ಮಗಳಂದ್ರೆ ಹೆಣ್ಮಕ್ಳು ಬೇಡ.
ಎಮ್ಮೆ ಸುಮ್ ಕುಂದ್ರ, ನೀ ಮಾತಿಗೊಮ್ಮೆ ಮಾತಿಗೊಮ್ಮೆ ಮಾತಾಡ್ಕೋತ ಕುಂದ್ರ ಬೇಡ, ಮುಚ್ಕೊಂಡ್ ಸುಮ್ ಕುಂದ್ರ, ಗೊತ್ತಾಗ ನಿನ್ಗೆ ಇನ್ನ ನೀನು.
ನನಗೆ ಗೊತ್ತಾಗಲ್ಲ ಕರೆಕ್ಟ್, ನಿಮಗೆ ಗೊತ್ತಾಗತ್ತಿಲ್ಲ, ಮತ್ತು ನೀವು ಯಾಕೆ ಹಿಂಗೆ ಮಾಡಕತ್ತೀರಿ ಗೊತ್ತಿದ್ದವ್ರ? ಈಗ ನೀನು ಹೆಣ್ಣು, ಅಕ್ಕಿನೂ ಹೆಣ್ಣು, ಮಗಳು ಹೆಣ್ಣು, ಅಕ್ಕಿನೂ ಮುಂದೊಂದು ದಿನ ತಾಯಿ ಆಗಕ್ಕಿ, ಅಕ್ಕಿನೂ ಒಬ್ಬರ ಮನೆ ಹೆಂಡತಿ ಆಗೋಕಿ, ಒಬ್ಬರ ಮನೆ ಸೊಸೆ ಆಗಕ್ಕಿ. ಹೆಣ್ಣೊಂದು ಕಲಿತ್ರ ಶಾಲೆ ಒಂದು ತೆರೆದಂಗಂತ. ಹೆಣ್ಮಕ್ಳು ಇಲ್ಲ ಅಂದ್ರೆ ಮುಗೀತು, ಭೂಮಿ ತಿರುಗುದ ನಿಂತು ಬಿಡ್ತ್ವೆ. ಹೆಣ್ಮಕ್ಳು ಬೇಡ ಹೆಣ್ಮಕ್ಳು ಬೇಡ ಅಂತ ನೀವು ಹಿಂಗೆ ಮಾಡ್ಕೋತ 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 ಹೋಗ್ಬಿಟ್ರು ಒಂದಿನ ಹೆಣ್ಣಂತ ಈ ಭೂಮಿ ಮೇಲೆ ಏನೂ ಕಾಣಲಿಲ್ಲ ಅಂದ್ರೆ ಮುಂದೆ ಗಂಡ ಜೀವರ ಹೆಂಗ್ ಬದುಕ್ತಾವು? ಅವು ಸತ್ತು ಸುಡಗಾಡ್ ಸೇರ್ತಾವು. ಹೆಣ್ಣು ಮನ್ಯಾಗ ಲಕ್ಷ್ಮಿ ಇದ್ದಂಗ, ಲಕ್ಷ್ಮಿ ರೂಪ ಲಕ್ಷ್ಮಿ ರೂಪ, ಲಕ್ಷ್ಮಿನೂ ಹೆಣ್ಣ. ಅದೇ ಲಕ್ಷ್ಮಿ ಮನಿಗೆ ಬರ್ತಾಳ ಅಂದ್ರೆ ಬ್ಯಾಡ ಅಂತೀರಿ.
ಸುಮ್ಮ ಅಟ್ಟೆ ಫೋಟೋದಾಗ ನೋಡಕ್ ಅಷ್ಟೇ ಚಂದ ಲಕ್ಷ್ಮಿ. ಅದೇ ಒಂದು ಮಗಳಾಗಿ ಹುಟ್ಟು ಬಂದ್ಲ ಅಂದ್ರೆ ಲಕ್ಷ್ಮಿ ಬಂದ್ಲ ಅಂತ ಅನ್ನೋದು ಬಿಟ್ಟು ಬ್ಯಾಡ. ಅಯ್ಯಯ್ಯ, ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣಿಲ್ಲ ಅಂದ್ರೆ ಏನೂ ಇಲ್ಲ. ಹಂಗಂತ ಗಂಡ್ಮಕ್ಳು ವೇಸ್ಟ್ ಅಂತ ನಾ ಹೇಳಾಕತ್ತಿಲ್ಲ. ಗಂಡ್ಮಕ್ಳು ಎಷ್ಟು ಇಂಪಾರ್ಟೆಂಟ್, ಹೆಣ್ಮಕ್ಳು ಅಷ್ಟೇ ಇಂಪಾರ್ಟೆಂಟ್. ಹೆಣ್ಮಕ್ಳು ಎಷ್ಟು ಇಂಪಾರ್ಟೆಂಟ್, ಗಂಡ್ಮಕ್ಳು ಅಷ್ಟೇ ಇಂಪಾರ್ಟೆಂಟ್. ಗಂಡು ಹೆಣ್ಣು ಅಂತ ಭೇದ ಭಾವ ಮಾಡೋದು ಬಿಡ್ರಿ, ಎಲ್ಲರನ್ನೂ ಒಂದೇ ರೀತಿ ಅಂತ ಕಾಣ್ರಿ. ಹೆಣ್ಮಕ್ಳು ಮನುಷ್ಯರ, ಗಂಡ್ಮಕ್ಳು ಮನುಷ್ಯರ, ಇಲ್ಲಿ ಯಾರೂ ಬೇರೆ ಅಲ್ಲ.
ಹೌದಲ್ಲ ಯಪ್ಪ, ನಾ ಇದು ಎಲ್ಲ ವಿಚಾರ ಮಾಡಲಿಲ್ಲಲ್ಲ ಯಪ್ಪ.
ನೀವು ವಿಚಾರ ಮಾಡ್ಬೇಕಂತಿ, ಮಂದಿ ನಿನಗೆ ವಿಚಾರ ಮಾಡಕ್ ಬಿಡ್ಬೇಕಲ್ಲ. ಮಂದಿ ಯಾವಾಗಿಂದ ಅಯ್ಯಯ್ಯ ಅಯ್ಯಯ್ಯ ಅನ್ಕೋತ ಬಂದದ್ರ ಅಯ್ಯಯ್ಯನೇ ಅನ್ಸ್ಕೊಂಡು ಹೋಗ್ಬಿಡ್ರಿ ನೀವು.
ನಾ ಹೆಣ್ಣು ನಾ ಕಂಡು ಹಿಡ್ದು ಬಿಡಪ್ಪ, ಯಾಕೆ ಕಿರಿಕಿರಿ ಸುಮ್ಮನೆ?
ಈ ನಾಲ್ಕು ಹೆಣ್ಣು ನಾಲ್ಕು ಗಂಡಿಂದ ಅಲ್ವೇ ಪ್ರಶ್ನೆ. ಹೆಣ್ಣು ಮಗು ಅನ್ನ ಬ್ಯಾಡ ಅಂದೆಲ್ಲ, ಅದಕ್ಕೆ ನಿನಗೆ ಅಷ್ಟೇ ಅರ್ಥ ಮಾಡಿಸಿದೆ. ಹೆಣ್ಣು ಮಗು ಬ್ಯಾಡ ಅನ್ನೋಕ್ಕಿಂತ ಮೊದಲು ಒಂದ್ಸಲ ನಮ್ಮ ತಾಯಿ ನನ್ನ ಹೆಂಡತಿ ಹೆಣ್ಣ ಅಲ್ಲ ಅಂತ ಒಂದ್ಸಲ ವಿಚಾರ ಮಾಡ್ರಿ. ಹೆಣ್ಣು ಮಗು ಹೆಂಗೆ ಬ್ಯಾಡ ಅಂತೀರಿ ಗೊತ್ತಾಗುತ್ತೆ ಅವಾಗ.
ಹೌದು ಬಿಡಪ್ಪ, ತಪ್ಪಾತು.
ನನಗೆ ತಪ್ಪಾತ ಅನ್ಬೇಡವ, ನೀ ದೊಡ್ಡಕ್ಕಿ, ನನಗೆ ತಪ್ಪಾತ ಅನ್ಬೇಡ. ಒಂದು ಸ್ವಲ್ಪ ಎಚ್ಚೆತ್ಕೊಳ್ರಿ, ವಿಚಾರ ಮಾಡ್ರಿ, ಎಲ್ಲರೂ ಒಂದೇ ಅಂತ ತಿಳಿದು ನಡ್ರಿ, ಅವನ್ನೆಲ್ಲ ಬಿಡ್ರಿ.
ನೋಡುವ ಎಷ್ಟು ಚಲೋ ಅದ ನೋಡ ನನ್ನ ಗಂಡ, ಎಷ್ಟು ಗೌರವ ಕೊಡ್ತಾನ ನೋಡಿ ಹೆಣ್ಮಕ್ಳಿಗೆ. ಜಗತ್ನಾಗ ಎಲ್ಲ ಗಂಡಸ್ರು ಇದೇ ಥರ ಯೋಚನೆ ಮಾಡಿದ್ರ ನಾವು ಹೆಣ್ಮಕ್ಳು ಆರಾಮಾಗಿರ್ಬೋದು ನೋಡಿ, ಯಾವುದು ಚಿಂತಿಲ್ಲ.